ಬಂಧು ಮಿತ್ರರೇ ನಮಸ್ಕಾರ. ಒಂದೆಡೆ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಸೆಪ್ಟೆಂಬರ್ ಕ್ರಾಂತಿಯ ಬಿರುಗಾಳಿ ಜೋರಾಗಿ ಬೀಸ್ತಾ ಇದೆ. ಇನ್ನೊಂದೆಡೆ ನಾಯಕತ್ವದ ಬದಲಾವಣೆ ಬಗ್ಗೆ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಬಣಗಳ ನಡುವೆ ಮುಸುಕಿನ ಗುದ್ದಾಟ ಒಂದ್ ಕಡೆ ನಡೀತಾ ಇದೆ. ಮೊನ್ಮೊನ್ನೆಷ್ಟೇ ಅಂತೆ ಕಂತೆಗಳಿಗೆ ತೆರೆ ಬಿದ್ದಿತ್ತು. ಅದಾದ್ಮೇಲೆ ನಾಯಕತ್ವದ ಬದಲಾವಣೆಗೆ ಇದೀಗ ರೆಕ್ಕೆ ಪುಕ್ಕಗಳು ಕೂಡ ಬಂದಿವೆ. ಇದೇ ಕಾರಣ ಸಿದ್ದರಾಮಯ್ಯ ಅವರನ್ನ ಈಗ ರಾಷ್ಟ್ರೀಯ ನಾಯಕರನ್ನಾಗಿ ನೋಡೋ ಭಾಗ್ಯ ಸಿದ್ದರಾಮಯ್ಯನವರ ಅಭಿಮಾನಿಗಳಿಗೆ ಇದೆಯಾ ಅನ್ನುವಂಥ ಪ್ರಶ್ನೆ ಮನೆ ಮಾಡಿದೆ. ಯಾಕಂತಂದ್ರೆ ಈ ಹಿಂದೆ ಒಂದು ದೊಡ್ಡ ಸುದ್ದಿಯಾಗಿತ್ತು, ಸಿದ್ದರಾಮಯ್ಯನವರು ಮುಂದಿನ ಪ್ರಧಾನಮಂತ್ರಿ ಆಗುವಂತ ಅರ್ಹತೆ ಇದೆ, ಅವರಿಗೆ ಪ್ರಧಾನಿ ಮಂತ್ರಿ ಆಗುವಂತ ಸಾಧ್ಯತೆಯೂ ಕೂಡ ಇದೆ, ಎಲ್ಲಾ ರೀತಿಯಲ್ಲೂ ಕೂಡ ಅವರಿಗೆ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಇದೆ ಅನ್ನುವಂಥ ಮಾತುಗಳು ಕೇಳಿ ಬಂದಿತ್ತು. ಇದರ ಬೆನ್ನಲ್ಲೇ ಈಗ ಸಿದ್ದರಾಮಯ್ಯನವರನ್ನ ರಾಷ್ಟ್ರೀಯ ನಾಯಕರನ್ನಾಗಿ ಮಾಡಿದ್ರೆ ಮುಂದೊಂದಿನ ಅವರ ಆರೋಗ್ಯ ಎಲ್ಲ ಕೂಡ ಚೆನ್ನಾಗಿದ್ದು ಅವರ ಅಭಿಮಾನಿಗಳ ಆಶೀರ್ವಾದ ಇದ್ರೆ ಮುಂದೊಂದು ದಿನ ಅವರು ಪ್ರಧಾನಮಂತ್ರಿ ಆಗಬಹುದಾ ಎನ್ನುವಂಥ ಪ್ರಶ್ನೆಗಳು ಈಗಾಗಲೇ ಶುರುವಾಗಿದೆ. ನೋಡಿ, ಸಿದ್ದರಾಮಯ್ಯ ಅವರನ್ನ ಎಐಸಿಸಿ ಒಬಿಸಿ ರಾಷ್ಟ್ರೀಯ ಸಲಹಾ ಮಂಡಳಿ ಅಧ್ಯಕ್ಷರನ್ನಾಗಿ ಮಾಡಿರುವುದು. ಎಸ್, ಸಿದ್ದರಾಮಯ್ಯನವರನ್ನ ಏಕಾಏಕಿ ಎಐಸಿಸಿ ಒಬಿಸಿ ಸಲಹಾ ಮಂಡಳಿ ಅಧ್ಯಕ್ಷರನ್ನಾಗಿ ಮಾಡಿರುವುದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಸದ್ಯ ಎಐಸಿಸಿ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿ ಅಧ್ಯಕ್ಷರನ್ನಾಗಿ ಸಿದ್ದರಾಮಯ್ಯರನ್ನ ನೇಮಕ ಮಾಡಲಾಗಿದೆ. ಆಮೇಲೆ ಮಂಡಳಿಯ ಚಟುವಟಿಕೆಗಳನ್ನ ಕರ್ನಾಟಕದಿಂದಲೇ ಆರಂಭಿಸಲು ಎಐಸಿಸಿ ನಿರ್ಧರಿಸಿದೆ. ಅಂದ್ರೆ ಏನೇ ಅದರ ಕರ್ತವ್ಯಗಳು ಅಥವಾ ಏನೇ ಕೆಲಸಗಳಿದ್ರೂ ಕೂಡ ಅದು ಕರ್ನಾಟಕದಿಂದಲೇ ಆರಂಭ ಆಗುತ್ತೆ. ಇದೇ ಜುಲೈ ಹದಿನೈದರಂದು ಬೆಂಗಳೂರಿನಲ್ಲಿ ಮೊದಲ ಸಭೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಬೆಂಗಳೂರಿನ ಕ್ವೀನ್ಸ್ ರಸ್ತೆಯಲ್ಲಿ ಕೆಪಿಸಿಸಿ ಕಚೇರಿ ಆವರಣದಲ್ಲಿ ಭಾರತ್ ಜೋಡೋ ಭವನದಲ್ಲಿ ಮಂಡಳಿಯ ಮೊದಲ ಸಭೆ ನಡೆಯಲಿದೆ. ಸಾಕಷ್ಟು ನಾಯಕರು, ಸುಮಾರು ತೊಂಬತ್ತು ನಾಯಕರು, ರಾಜ್ಯದ ತೊಂಬತ್ತು ನಾಯಕರಿಗೆ ಈ ಸಭೆಯಲ್ಲಿ ಪಾಲ್ಗೊಳ್ಳಲು ಆಹ್ವಾನ ನೀಡಲಾಗಿದೆ. ಸಿದ್ದರಾಮಯ್ಯನವರಿಗೆ ಈ ವಿಚಾರ ಗೊತ್ತೇ ಇಲ್ಲ ನೋಡಿ. ಎಐಸಿಸಿ ಒಬಿಸಿ ಸಲಹಾ ಮಂಡಳಿಗೆ ತಮ್ಮನ್ನ ಅಧ್ಯಕ್ಷರನ್ನಾಗಿ ಮಾಡಿರೋದು ಸಿದ್ದಣ್ಣಂಗೆ ಗೊತ್ತೇ ಇಲ್ವಂತೆ. ಹೀಗಾಗಿ ಇದು ಬಹಳ ಅಚ್ಚರಿಗೆ ಕಾರಣವಾಗಿದೆ. ಈ ಬಗ್ಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದಂತ ಸಿಎಂ, ನೇಮಕದ ಬಗ್ಗೆ ನನಗೆ ಗೊತ್ತಿಲ್ಲ, ಎಐಸಿಸಿ ಜೊತೆ ನಾನು ಮಾತನಾಡ್ತೇನೆ, ಜುಲೈ ಹದಿನೈದರಂದು ಕರ್ನಾಟಕದಲ್ಲಿ ಒಂದು ಸಭೆ ಮಾಡಿ ಅಂತ ನನಗೆ ಹೇಳಿದ್ರು. ಸಂಚಾಲಕರನ್ನಾಗಿ ಮಾಡಿದ್ದಾರೋ ಅಥವಾ ಚೇರ್ಮನ್ ಮಾಡಿದ್ದಾರೋ ಹೈಕಮಾಂಡ್ ಜೊತೆ ಮಾತನಾಡ್ತೇನೆ, ನಾನು ಕೇಳಿಲ್ಲ, ಅವರ ಘೋಷಣೆ ಅಂತೂ ಮಾಡಿದ್ದಾರೆ, ಈ ಬಗ್ಗೆ ನಾನು ಮಾತನಾಡ್ತೇನೆ, ಇದು ರಾಷ್ಟ್ರ ರಾಜಕಾರಣ ಅಲ್ಲ, ಅದೇನು ಅಂತ ನಾನು ಕೇಳಿಬಿಟ್ಟು ತೀರ್ಮಾನವನ್ನು ಮಾಡ್ತೀನಿ ಅಂತ ಹೇಳಿ ಈ ಒಂದು ವಿಚಾರದಿಂದ ಎಸ್ಕೇಪ್ ಆಗುವಂಥ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಒಟ್ಟಾರೆಯಾಗಿ ಸಿದ್ದರಾಮಯ್ಯನವರನ್ನ ರಾಷ್ಟ್ರೀಯ ಮಟ್ಟದಲ್ಲಿ ನೋಡೋದಕ್ಕೆ ಅವರ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಮುಂದೊಂದು ದಿನ ಸಿದ್ದರಾಮಯ್ಯನವರು ಪ್ರಧಾನಮಂತ್ರಿ ಆಗಬೇಕು ಅನ್ನೋದು ಅವರ ಅಭಿಮಾನಿಗಳ ಆಶಯ ಕೂಡ ಹೌದು.